ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my back channel. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ಆ, ಒಂದು ತಿಂಗಳಿಂದ ಏನಪ್ಪಾ ಅಂತಂದರೆ ಹೊಸ Ration card ಮತ್ತು ತಿದ್ದುಪಡಿಗಾಗಿ ಅರ್ಜಿಗಳನ್ನ ಕೂಡ ಆಹ್ವಾನವನ್ನು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ಏನಪ್ಪಾ ಅಂತಂದರೆ, ವಾರದಲ್ಲಿ ನಿಮಗೆ ನೋಡ್ಬೋದು, ಆ, ಒಂದು ದಿನ ಅಥವಾ ಎರಡು ದಿನ ಮಾತ್ರ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನಪ್ಪಾ ಅಂತ ನಿಮಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಬಟ್ ಇದರಲ್ಲಿ ಏನಪ್ಪಾ ಅಂತಂದರೆ, ಮತ್ತೆ ನಿಮಗೆ ಇದರಲ್ಲಿ ಶಾರ್ಟ್ ಆಗಿ ಏನಪ್ಪಾ ಅಂತಂದರೆ ಕೇವಲ ಒಂದು ಗಂಟೆ ಮಾತ್ರ ನಿಮಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಆಮೇಲೆ ತಿದ್ದುಪಡಿಗೆ ಏನಪ್ಪಾ ಅಂತಂದರೆ ಒಂದು ಗಂಟೆ ಆಗಿರ್ಬೋದು ಅಥವಾ ಮೂರು ಗಂಟೆಗಳ ಕಾಲ ನಿಮಗೆ ತಿದ್ದುಪಡಿಯನ್ನು ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇನ್ನು ದೊಡ್ಡ ಸಮಸ್ಯೆ ಇನ್ನೊಂದು ಏನಪ್ಪಾ ಅಂತಂದರೆ, ಅಪ್ಲಿಕೇಶನ್ನ ಹಾಕೋರಿಗೆ ಇದರಲ್ಲಿ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇರೋದು. ಹೌದು ಸ್ನೇಹಿತರೆ, ಆ, ನೀವೇನಾದರೂ ಅಪ್ಲಿಕೇಶನ್ ಹಾಕುವಾಗ ತುಂಬ ಅಂದರೆ ತುಂಬ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾದರೆ ಅದಕ್ಕೆ ಏನು ಮಾಡಬೇಕು ಮತ್ತು ನೆಕ್ಸ್ಟ್ ಮುಂದೆ ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿಗಳನ್ನ ಕರೀತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಹೌದು ಸ್ನೇಹಿತರೆ, ಹೊಸ Ration card ಏನಪ್ಪಾ ಅಂತಂದರೆ ಮುಂದೆ ಯಾವಾಗ ಅರ್ಜಿಗಳನ್ನ ಕರೀತಾರೆ ಅನ್ನೋದನ್ನು ಆ, ಮುಖ್ಯವಾಗಿ ಏನಪ್ಪಾ ಅಂತಂದರೆ ಸರಿಯಾಗಿ ನಮಗೆ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನೋಡ್ಬೋದು ನೀವು ಇಲ್ಲಿ ನಿಮಗೆ ರೇಷ ಹೊಸ Ration card ಆಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು, ಏನಪ್ಪಾ ಅಂತಂದರೆ ಯಾವಾಗ ಅಪ್ಲಿಕೇಶನ್ನ ಬಿಡ್ತಾರೆ ಮತ್ತು ಯಾವ ಟೈಮಿಂಗ್ನಲ್ಲಿ ನಿಮಗೆ ಅರ್ಜಿಗಳು ಓಪನ್ ಆಗುತ್ತೆ ಅಂತ ಹೇಳೋದಕ್ಕೆ ಆ, ತಿಳಿಸೋಕ್ಕೆ ಆಗಲ್ಲ. ಯಾಕಂತಂದರೆ ಅವರು ಯಾವಾಗ ಬೇಕಾದರೂ ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ನ ಬಿಡ್ಬೋದು ಮತ್ತು ತಿದ್ದುಪಡಿಯನ್ನು ಕೂಡ ಯಾವಾಗ ಬೇಕಾದರೂ ಯಾವ ಟೈಮಿಂಗ್ನಲ್ಲಿ ಬೇಕಾದರೂ ನಿಮಗೆ ತಿದ್ದುಪಡಿ ಅರ್ಜಿಯನ್ನು ಬಿಡ್ಬೋದು. ಇದೇ ಸಮಯ ಅಂತ ಏನಿಲ್ಲ. ನೀವು ಏನಪ್ಪ ಏನು ಮಾಡಬೇಕಪ್ಪ ಅಂತಂದರೆ, ನಾನು ಒಂದು ನನ್ನ ಒಂದು ಏನಪ್ಪ ಅಂತಂದರೆ ಇಲ್ಲಿ ಇದಕ್ಕೆ ಅಂತಾನೆ ಒಂದು ಏನಪ್ಪ ಅಂದರೆ ಟೆಲಿಗ್ರಾಮ್ ಗ್ರೂಪನ್ನು ಮಾಡಿದ್ದೀನಿ, ಹೊಸದಾಗಿ ಕ್ರಿಯೇಟ್ ಮಾಡಿದ್ದೀನಿ, Kannada Jagattu Athani ಅಂತೇಳಿ. ಇದರಲ್ಲಿ ನೀವು ಏನಪ್ಪ ಅಂತಂದರೆ ಜಾಯ್ನಿಂಗ್ ಆಗ್ಬೋದು. ಜಾಯ್ನಿಂಗ್ ಆದ ತಕ್ಷಣ ನಾವೇನು ಮಾಡ್ತೀವಿ ಅಂತಂದರೆ, ಇಲ್ಲಿ ಏನಾದರೂ ಹೊಸ ರೇಷನ್ ಕಾರ್ಡ್ಗಳಿಗೆ ಅಥವಾ ತಿದ್ದುಪಡಿಗಳಿಗೆ ರೇಷನ್ ಕಾರ್ಡ್ಗಳನ್ನ ಬಿಟ್ಟರೆ ಏನಂತಂದರೆ ನಾವಿಲ್ಲಿ ನಿಮಗೆ ಆವಾಗ ಇನ್ಫಾರ್ಮೇಷನ್ ಮಾಡ್ತಾ ಇರ್ತೀವಿ. ನಾವೇನಾದರೂ ಫ್ರೀ ಇದ್ದು ಅಂತಂದರೆ ನಿಮಗೆ ಇದರಲ್ಲಿ ಏನಪ್ಪ ಅಂತಂದರೆ ಪಬ್ಲಿಕ್ ಲಾಗಿನ್ಗಳನ್ನ ಸಹ ನಾವು ಇದರಲ್ಲಿ ಲಿಂಕ್ಗಳನ್ನು ಕೂಡ ಕಳಿಸ್ತಾ ಇರ್ತೀವಿ. ಬಟ್ ನಾವು ಒಮ್ಮೊಮ್ಮೆ ಏನಪ್ಪ ಅಂತಂದರೆ ಬಿಜಿ ಇರ್ತೀವಿ, ಫ್ರೀ ಇರೋದಿಲ್ಲ. ಅಂತ ಒಂದು ಟೈಮ್ನಲ್ಲಿ ನಮಗೂ ಕೂಡ ಇನ್ಫಾರ್ಮೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಅವಾಗ ನೀವೇನು ಮಾಡಬೇಕು ಅಂತಂದರೆ, ನಾವು ಕಳಿಸಿರುವಂಥ ಏನಪ್ಪ ಅಂತಂದರೆ ಇಲ್ಲಿ ಟೆಲಿಗ್ರಾಮ್ ಗ್ರೂಪಲ್ಲಿ ಏನಪ್ಪ ಅಂತಂದರೆ ನಾವು ಪಬ್ಲಿಕ್ ಲಾಗಿನನ್ನು ಲಿಂಕ್ಗಳನ್ನ ಇಲ್ಲಿ ಹಾಕ್ತಾ ಇರ್ತೀವಿ. ಅಲ್ಲಿಂದನೂ ಕೂಡ ನೀವು ಅವಾಗ ಅವಾಗ ಚೆಕ್ ಮಾಡ್ತಾ ಇರಬೇಕು. ಬಟ್ ನೋಡ್ಬೋದು ನೀವು ಇಲ್ಲಿ, ನಾನು ಇವಾಗ ನನ್ನ ಒಂದು ಗ್ರೂಪ್ಗಳಲ್ಲಿ ಏನಪ್ಪ ಅಂತಂದರೆ ಪಬ್ಲಿಕ್ ಲಾಗಿನ್ ಗ್ರೂಪ್ಗಳನ್ನ ಕೂಡ ಹಾಕಿದ್ದೀನಿ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಏನಂತ ಬರುತ್ತೆ ಅಂತ.
ನೋಡ್ಬೋದು ನೀವು ಇಲ್ಲಿ. ನಾನಿವಾಗ ಲಿಂಕನ್ನು ಓಪನ್ ಮಾಡಿದ್ದೀನಿ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಸದ್ಯಕ್ಕೆ ಪಡಿತರ ಚೀಟಿ ತಿದ್ದುಪಡಿ ಸ್ಥಗಿತಗೊಳಿಸಲಾಗಿದೆ ಅಂತ ಹೇಳಿದೆ. ಅಂದರೆ ಏನಾದರೂ ಸ್ಟಾರ್ಟ್ ಇತ್ತು ಅಂತಂದರೆ ನಿಮಗೆ ಅಲ್ಲಿ ಆಟೋಮೆಟಿಕ್ಕಾಗಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇನ್ನು ಈ ಗ್ರೂಪ್ನಲ್ಲಿ ಏನಪ್ಪ ಅಂತಂದರೆ ವಿವಿಧ ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಯನ್ನು ಕೂಡ ಇದರಲ್ಲಿ ನಾವು ಹಾಕ್ತಾ ಇರ್ತೀವಿ. ಇನ್ನು ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಏನಪ್ಪ ಅಂತಂದರೆ ಈ ಒಂದು Ration card ಅಥವಾ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕನ್ನು ಕೂಡ ಹಾಕಿರ್ತೀನಿ ಇಲ್ಲಿ. ಅಲ್ಲಿಂದ ಕೂಡ ನೀವು ಜಾಯ್ನಿಂಗನ್ನು ಆಗ್ಬೋದು. ಇನ್ನು Ration card ಒಂದು ತಿದ್ದುಪಡಿ ಅಥವಾ ಹೊಸ Ration card ಏನಪ್ಪ ಅಂತಂದರೆ ಲಿಂಕನ್ನು, ಪಬ್ಲಿಕ್ ಲಿಂಕನ್ನು ನಾನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಇನ್ನು ಏನಪ್ಪ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ, ನಮಗೂ ಕೂಡ ಅಷ್ಟೊಂದು ಇನ್ಫಾರ್ಮೇಷನ್ ಇರೋದಿಲ್ಲ. ಯಾಕೆಂತಂದರೆ ರೇಷನ್ ಕಾರ್ಡನ್ನು ಯಾವಾಗ ಬಿಡ್ತಾರೆ ಯಾವಾಗಿಲ್ಲ ಅರ್ಜಿಗಳನ್ನ ಬಿಡ್ತಾರೆ ಅನ್ನೋದನ್ನು ಕೂಡ ನಮಗೂ ಕೂಡ ಗೊತ್ತಾಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಅವಾಗ ಅವಾಗ ಈ ಒಂದು ಲಿಂಕನ್ನು ಚೆಕ್ ಮಾಡ್ತಾ ಇರಬೇಕು. ಅಂದರೆ ನಿಮಗೆ ಏನಪ್ಪ ಅಂತ ನೋಡ್ಬೋದು ಇಲ್ಲಿ ಮುಂಜಾನೆ ಹತ್ತು ಗಂಟೆಯಿಂದ ಏನಪ್ಪ ಅಂತಾರೆ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಯಾವಾಗ ಬೇಕಾದರೂ ನಿಮಗೆ Ration card ತಿದ್ದುಪಡಿ ಅಥವಾ ಹೊಸದನ್ನು ನೀವು ಇಲ್ಲಿ ಅಂತಪ್ಪ ಅಂತಂದರೆ ಅರ್ಜಿಗಳನ್ನ ಅವ್ರನ್ನು ಬಿಡ್ಬೋದು, ಚಾಲು ಅಥವಾ ಸ್ಟಾರ್ಟ್ ಮಾಡ್ಬೋದು. ಅಂಥ ಟೈಮಲ್ಲಿ ಏನಪ್ಪ ಅಂತಂದ್ರೆ ನೀವು ಹತ್ತರಿಂದ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಅವಾಗವಾಗ ವೆಬ್ಸೈಟ್ಗಳನ್ನ ಚೆಕ್ ಮಾಡ್ತಾ ಇರಬೇಕು. ಓಕೆ ಸ್ನೇಹಿತರೆ, ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ಏನಪ್ಪ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಪಡಿತರ ಚೀಟಿಗಾಗಿ ಇನ್ನು ಏನಪ್ಪ ಅಂತಂದರೆ ಏಪ್ರಿಲ್ ಒಂದರಿಂದ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಕೂಡ ಕರಿತೀನಿ ಅಂತ ಈಗಾಗಲೇ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸಿದ್ದಾರೆ. ಏಕೆಂತಂದರೆ ನೋಡ್ಬಂದಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ನಿಮಗೆ ದಿನಪೂರ್ತಿ ಕೂಡ ನಿಮಗೆ ಯಾವುದೇ ಸರ್ವರ್ ಪ್ರಾಬ್ಲಮ್ ಇಲ್ಲದೆ ಏನಪ್ಪ ಅಂತಂದ್ರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಈಗಾಗಲೇ ನೋಡ್ಬೋದು ನೀವು ಇಲ್ಲಿ ಐವತ್ತೇಳು ಸಾವಿರ ರೇಷನ್ ಕಾರ್ಡ್ಗಳನ್ನ ನೀಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಮಾರ್ಚ್ ಮೂವತ್ತೊಂದರೊಳಗಾಗಿ ಏನಪ್ಪ ಅಂತಂದರೆ ಎಲ್ಲ ಒಂದು ರೇಷನ್ ಕಾರ್ಡ್ಗಳನ್ನ ಏನಪ್ಪ ಅಂತಾರೆ ಅಪ್ರೂವಲ್ ಮಾಡಿಸಿ ಏನಪ್ಪ ಅಂತಾರೆ ನಿಮಗೆ ಎಲ್ಲ ಒಂದು ಅರ್ಜಿ ಸಲ್ಲಿಸಿದಂಥ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ಗಳನ್ನ ಹಂಚಿಕೆ ಮಾಡ್ತೀವಿ ಅಂತಾನು ಕೂಡ ಹೇಳಿದರು. ಏನು ಏಳ್ನೂರ ನಲವತ್ನಾಲ್ಕು ಅರ್ಜಿಗಳನ್ನ ಈಗಾಗಲೇ ಏನಪ್ಪ ಅಂತಂದರೆ ವೈದ್ಯಕೀಯ ಒಂದು ಸಹಾಯಕ್ಕಾಗಿ ಏನಪ್ಪ ಅಂತಂದರೆ ಅರ್ಜಿಗಳನ್ನ ಪಡಿತರ ಚೀಟಿಗಳನ್ನ ನೀಡಲಾಗಿದೆ ಅಂತಲೂ ಕೂಡ ಹೇಳಿದರು. ಇನ್ನು ಅನ್ನಭಾಗ್ಯ ಒಂದು ಯೋಜನೆ ಅಡಿಯಲ್ಲಿ ಏನಪ್ಪ ಅಂತಂದರೆ ಪ್ರತಿಶತ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಏನಪ್ಪ ಅಂತಂದರೆ ನಗದು ಸೌಲಭ್ಯವನ್ನು ಕೂಡ ಈಗಾಗಲೇ ಸಿಕ್ಕಿದೆ ಅಂತಲೂ ಕೂಡ ಹೇಳಿದರು. ಏನು ನೋಡ್ಬೋದು ನೀವು ಇಲ್ಲಿ ನಿಮ್ಮ ಒಂದು ವಾರ್ಷಿಕ ಆದಾಯ ಏನಪ್ಪ ಅಂತಾರೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆನೆ ಇರಬೇಕು ಅಂತ ಹೇಳಿದರೆ. ಇನ್ನು ಬೇಕಾಗುವಂಥ ದಾಖಲಾತಿಗಳು ನೋಡೋದಾದ್ರೆ ಹೊಸ ರೇಷನ್ ಕಾರ್ಡಿಗೆ ನಿಮಗೆ ಆಧಾರ್ ಕಾರ್ಡು ಮತ್ತು ಇನ್ನೊಂದು ಏನಪ್ಪ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇನ್ನು ಆರು ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈಗಾಗಲೇ ಯಾರೆಲ್ಲ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದ್ರೆ ಅಂತರ ಒಂದು ಏನಪ್ಪ ಅಂತ ರೇಷನ್ ಕಾರ್ಡ್ಗಳನ್ನ ಇದೇ ಮಾರ್ಚ್ ಏನಪ್ಪ ಅಂದ್ರೆ ಮೂವತ್ತೊಂದರೊಳಗಾಗಿ ಅಪ್ರೂವಲ್ ಮಾಡಿಸಿ ನಿಮಗೆ ಹಂಚಿಕೆನ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.